Kichcha Sudeep ಅವ್ರ ಸಿನಿಮಾ ನೋಡಿದಾಗಲೆಲ್ಲ ಈ ಜಾಗದ ಬಗ್ಗೆ ಒಂದು ವೀಡಿಯೋ ಮಾಡಬೇಕು ಅನ್ನಿಸ್ತಿತ್ತು. ಆ ಕಾಲ ಇವತ್ತು ಕೂಡ ಬಂದಿದೆ. ನಾನಿವಾಗ ತೋರ್ಸೋಕೆ ಹೊರಟಿರೋ ಜಾಗದಲ್ಲಿ Nandi ಮೂವಿ ಶೂಟಿಂಗ್ ಮಾಡಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಈ ಸಿನಿಮಾ ತೆರೆ ಕಂಡಿದ್ದು. ಒಂದು ಮೂರರಿಂದ ನಾಲ್ಕು ನಿಮಿಷ ಆ ಸೀನ್ ಬರುತ್ತೆ, ಇದೇ ಜಾಗದಲ್ಲೇ ಶೂಟ್ ಮಾಡಿರೋದು. ಈಗ ನೋಡಿ, ಅಲ್ಲಿ ಸೈಡಲ್ಲಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ಅದು ವಾಟರ್ ಟ್ಯಾಂಕ್ ಇತ್ತು, ಬ್ಲೂ ಕಲರ್ ವಾಟರ್ ಟ್ಯಾಂಕ್ ಕಾಣ್ತಾ ಇದೆ ನೋಡಿ. ಅದು ಇವಾಗ ಇಲ್ಲ, ಅದನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ಬಟ್ ಆ ಪಕ್ಕದಲ್ಲಿ ಆ ಮರ ಮ್ಯಾಚ್ ಆಗ್ತಾ ಇದೆ ನೋಡಿ. ಈಗ ನೋಡಿ, ಆ ಸುದೀಪ್ ರೋಡ್ ಬಂದ್ರಲ್ಲ, ಸೊ ಅದೇ ಜಾಗದಲ್ಲಿ ಈಗ ನಾನು ನಿಂತ್ಕೊಂಡಿರೋದು. ಒಂದು ಕೊಲೆ ಮಾಡಿರ್ತಾರೆ, ಅದನ್ನು ಆಕ್ಸಿಡೆಂಟ್ ಅಂತ ನಂಬಿಸಿ ಆ ಸೀನ್ನ ಇಲ್ಲಿ ಶೂಟ್ ಮಾಡಿಕೊಂಡು ಅದನ್ನು ಮೂವಿಲಿ ಯೂಸ್ ಮಾಡಿದ್ದಾರೆ ಆ ಸೀನ್ನ. ನೋಡಿ, ಆ ಬ್ಯಾಕ್ಗ್ರೌಂಡಲ್ಲಿ ಏನು ಗೇಟ್ ಕಾಣ್ತಾ ಇದೆ, ಅಲ್ಲೂ ಕೂಡ ಒಂದಷ್ಟು ಸೀನ್ನ ಶೂಟ್ ಮಾಡಿದ್ದಾರೆ. ಮತ್ತು ಆ ಹಿಂದ್ಗಡೆ ಒಂದು ಮನೆ ಮ್ಯಾಚ್ ಆಗುತ್ತೆ ನೋಡಿ. ಅಲ್ಲಿ ಸುದೀಪ್ ಅವ್ರು ಇವಾಗ ಬಂದರು ನೋಡಿ, ಆ ಹಿಂದ್ಗಡೆ ಮನೆ ಕೂಡ ಮ್ಯಾಚ್ ಆಗ್ತಾ ಇದೆ ನೋಡಿ. ನೋಡಿ, ಇವಾಗ ಸುದೀಪ್ ಅವರು ಅಲ್ಲಿ ನಿಂತಿರೋ ಜನಗಳಿಗೆಲ್ಲ ಕೇಳ್ಕೊತಾರೆ, ಈ ಥರ ಈ ಆಕ್ಸಿಡೆಂಟ್ ಮಾಡಿದವ್ರನ್ನ ಧನ್ರಾಜ್ ತಾನೇ ಆಕ್ಸಿಡೆಂಟ್ ಮಾಡಿದ್ದು, ದಯವಿಟ್ಟು ಬಂದು ಕೋರ್ಟಲ್ಲಿ ಸಾಕ್ಷಿ ಹೇಳಿ ಅಂತ. ಈಗ ಗೇಟೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ನೋಡಿ. ಆ ಗೇಟು ಈಗ ಏನು ನಾನು ಕ್ಯಾಮ್ರಾ ತೋರಿಸ್ತಾ ಇದ್ದೀನಿ, ಇದೇ ಜಾಗದಲ್ಲೇ ಸುದೀಪ್ ಅವ್ರು ಬಂದು ನಿಂತ್ಕೊಂಡು ನೋಡುವಂಥ ದೃಶ್ಯ. ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಅಲ್ಲಿ ನೀರಿನ ಟ್ಯಾಂಕ್ ಇದ್ದಿದ್ದು, ಅದನ್ನು ಹೊಡೆದಾಕ್ಬಿಟ್ಟಿದ್ದಾರೆ ಇವಾಗ. ಆ್ಯಕ್ಚುಲಿ ಈ ಗ್ರೌಂಡ್ ಬಂದು ಇದು ಸ್ಕೂಲ್ ಗ್ರೌಂಡ್. ಇದು ಸಿನಿಮಾದಲ್ಲಿ ಕಾಣೋದೇ ಇಲ್ಲ ಇದು ಸ್ಕೂಲ್ ಗ್ರೌಂಡ್ ಅಂತ, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ನೋಡಿ. ಆ ಮರ ಮಾತ್ರ ಇನ್ನೂ ಕೂಡ ಹಾಗೇ ಇದೆ. ಸುಮಾರು ನನಗೆ ಗೊತ್ತಿರೋ ಹಾಗೆ ಇದೊಂದು ತೊಂಬತ್ತು ವರ್ಷದ ಮರ ಅನಿಸುತ್ತೆ ನೋಡಿ. ಹಾಗೆ ಮುಂದೆ ಹೋದರೆ ಸ್ಕೂಲ್ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಇದು ಗೌರ್ಮೆಂಟ್ ಸ್ಕೂಲು, ಈಗ ತುಂಬ ಡೆವಲಪ್ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇದೇ ಸ್ಕೂಲಲ್ಲೇ ನಾನು ಕೂಡ ಓದಿದ್ದು. ನಾನು ಅವಾಗ ಆರನೇ ಕ್ಲಾಸ್ ಓದ್ತಿದ್ದೆ. ಆಗ ಈ ಶೂಟಿಂಗ್ ನಡಿಬೇಕಾದ್ರೆ ಆ ಕಡೆ ಒಂದು ಚಿಕ್ಕದೊಂದು ಸ್ಕೂಲ್ ಬಿಲ್ಡಿಂಗ್ ಇತ್ತು. ಆ ಬಿಲ್ಡಿಂಗ್ ಮೇಲೆ ಹತ್ಬಿಟ್ಟು ನೋಡಿದ ಜ್ಞಾಪಕ. ಈಗ ತುಂಬ ಡೆವಲಪ್ ಆಗಿದೆ ಸ್ಕೂಲು.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ.